ಎಸ್ ನಂಜನಗೂಡು ತಾಲೂಕಿನ ಕುರಿಹುಂಡಿ ಗ್ರಾಮ ಪಂಚಾಯಿತಿಯ ಪಿಡಿಒ ಜ್ಯೋತಿ ಅವರ ವಿರುದ್ಧ ಗಂಭೀರ ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿದೆ. ಅಂಗನವಾಡಿ ಕೇಂದ್ರಗಳಿಗೆ ದಾನವಾಗಿ ನೀಡಲಾದಂತಹ ಪೀಠೋಪಕರಣಗಳಿಗೆ ಬಿಲ್ ಸೃಷ್ಟಿಸಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿದ್ದು, ಈ ಸಂಬಂಧ ತನಿಖೆ ನಡೆಸುವಂತೆ ಆಗ್ರಹಿಸಲಾಗಿದೆ. ಸಂಘಟನೆಯ ಮುಖಂಡ ಚಂದ್ರಶೇಖರ್ ಅವರು ಪಿಡಿಒ ಜ್ಯೋತಿ ಅವರ ಅಕ್ರಮವನ್ನ ಅಥವಾ ಅಕ್ರಮವಾದ ದಾಖಲೆಗಳನ್ನ ಸಹಿತವಾಗಿ ಬಯಲಿಗೆ ಎಳೆದಿರುವಂತಹದ್ದು. ಚಂದ್ರಶೇಖರ್ ಅವರು ಪಿಡಿಒ ಜ್ಯೋತಿಯವರ ಅಕ್ರಮಗಳನ್ನ ದಾಖಲೆಗಳ ಸಹಿತ ಬಯಲಿಗೆ ಎಳೆದಿದ್ದಾರೆ. ಜೆಪಿ ಹುಂಡಿ ಆಶ್ರಯದ ವ್ಯವಸ್ಥಾಪಕ ಹನ್ನೊಂದು ಅಂಗನವಾಡಿ ಕೇಂದ್ರಗಳಿಗೆ ಎಪ್ ಎಂಬತ್ತ ಏಳು ಸಾವಿರ ರೂಪಾಯಿ ಮೌಲ್ಯದ ಸಾವಿರ ರೂಪಾಯಿ ಅಂದ್ರೆ ಎಂಬತ್ತೇಳು ಸಾವಿರ ರೂಪಾಯಿ ಮೌಲ್ಯದ ಪೀಠೋಪಕರಣಗಳನ್ನ ದಾನವಾಗಿ ನೀಡಿದ್ರು. ಆದರೆ ಪಿಡಿಒ ಜ್ಯೋತಿ ಅವರು ಗ್ರಾಮ ಪಂಚಾಯಿತಿ ವತಿಯಿಂದಲೇ ಪೀಠೋಪಕರಣಗಳನ್ನ ನೀಡಿದಂತೆ ದಾಖಲೆಯನ್ನ ಸೃಷ್ಟಿಸಿ ಹಣ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತ ಚಂದ್ರಶೇಖರ್ ಆರೋಪಿಸಿದ್ದಾರೆ. ಈ ಕುರಿತು ಮಾಹಿತಿ ನೀಡಿದ ಚಂದ್ರಶೇಖರ್, ಪಿಡಿಒ ಜ್ಯೋತಿ ಅವರು ದಾನವಾಗಿ ಬಂದಂತಹ ಪೀಠೋಪಕರಣಗಳಿಗೆ ಬಿಲ್ ತಯಾರಿಸಿ ಸರ್ಕಾರದ ಹಣವನ್ನ ಲಪಟಾಯಿಸಿದ್ದಾರೆ. ಈ ಬಗ್ಗೆ ನಾವು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ದೂರು ನೀಡ್ತಾ ಇದ್ದೇವೆ ಮತ್ತು ತನಿಖೆ ನಡೆಸುವಂತೆ ಮನವಿ ಮಾಡ್ತಾ ಇದ್ದೇವೆ ಅಂತ ತಿಳಿಸಿದ್ದಾರೆ. ಈ ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆಯೇ ಪಿಡಿಒ ಜ್ಯೋತಿ ಅವರು ರಜೆ ಮೇಲೆ ತೆರಳಿದ್ದಾರೆ. ಅವರ ವಿರುದ್ಧ ಈ ಹಿಂದೆಯೂ ಹಲವು ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬಂದಿದ್ವು ಅಂತ ಕೂಡ ಚಂದ್ರಶೇಖರ್ ತಿಳಿಸಿದ್ರು. ಇಂತಹ ಭ್ರಷ್ಟಾಚಾರದಲ್ಲಿ ಭಾಗಿಯಾದಂತಹ ಅಧಿಕಾರಿಗಳನ್ನ ಕೂಡಲೇ ಅಮಾನತುಗೊಳಿಸಬೇಕು ಮತ್ತು ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಅವರು ಆಗ್ರಹಿಸಿದ್ದಾರೆ. ಈ ಪ್ರಕರಣದ ಬಗ್ಗೆ ಇನ್ನಷ್ಟು ಮಾಹಿತಿ ಕಲೆ ಹಾಕಲಾಗ್ತಾ ಇದ್ದು, ತನಿಖೆ ವರದಿ ಬಂದ ನಂತರ ಹೆಚ್ಚಿನ ಮಾಹಿತಿ ಲಭ್ಯವಾಗಲಿದೆ.
ಬರ್ದಿದ್ದಾರೆ ಈ ಖರ್ಚಾಗಿದ್ದು ಹದಿಮೂರು ಗಂಟೆಗಳಿಗೆ ಒಂದು ಸಾವಿರ ಎಷ್ಟು? ಹದಿಮೂರು ಸಾವಿರ ರೂಪಾಯಿ ಆಗುತ್ತೆ. ಇಲ್ಲಿ ನೋಡಿ, ನಾನು ಆರ್ ಟಿ I check ಮಾಡ್ದ, ಇಬ್ಬರ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗಿದೆ ಖರ್ಚಾಗಿದೆ ಸರ್.
ಯಾರು ಒಂದ್ ನಿಮಿಷ, ಯಾರು ನಾನು ಕ್ಲೀನ್ ಮಾಡ್ತೀನಿ.
ನೀವು ವಿಡಿಯೋ ಹಾ ವಿಡಿಯೋ ವಿಡಿಯೋ ಮೇಡಮ್ ಮೇಲೆ ಅಲ್ಲ, ನಿಮ್ಗೆ ಮನೆ ಸದಸ್ಯರು
ಹೇಳ್ಬೇಕಂತ ರೆಕಾರ್ಡಿಂಗ್ ಆಗ್ತಾ ಇದೆ. ಅಲ್ಲ, ತಪ್ಪು ತಪ್ಪು ಮೇಲೆ ರೆಕಾರ್ಡ್ ಮಾಡ್ಕೊಂಡವ್ರು ನೀವು. ಅಲ್ಲ, ನೀವು ಫಸ್ಟ್ ಹೇಳ್ಬೇಕು, ನಾನು ಕಡೆಗಳು ಗ್ರಾಮ ಪಂಚಾಯತಿಯಿಂದ ಬಂದಿರೋದು.
ನಿಮ್ಮ ಪಿ ಡಿ ಒ ಅಂತ ಹೇಳ್ಬೇಕು.
ಹಾ, ಹಾ, ಹಾಗೆ ಹೇಳ್ಬೇಕು.
ಆ, ನಿಮ್ಮ P D O H S Jyothi ಅವರು, ಎಸ್ ಜ್ಯೋತಿ ರಾವ್ ಮೇಡಮ್ ಅವರು ಹದಿಮೂರು ಗಂಟೆಗಳಿಗೆ ಮೂವತ್ತು ಸಾವಿರ ರೂಪಾಯಿ ಅಂತ ಹೇಳಿ ನಮಗೆ ಇಬ್ಬರ ಕೊಟ್ಟಿರ್ತಕ್ಕಂಥ ಲೆಟರ್ ಇದು.
ಅದನ್ನ ಹೇಳಿ, ದಯವಿಟ್ಟು ಹಾ, ಸರಿ ಸರಿ.
ಓಕೆ ಸರ್, ಅವಾಗ ನಾನು ಅದನ್ನ ವಿಚಾರಣೆ ಮಾಡಿದಾಗ, ಹೌದ್ರಿ ಮೂವತ್ತು ಸಾವಿರ ಕೊಟ್ಟಿದ್ದೀನಿ, ನೀವು ಬೇರೆ ಕಡೆ ಹೋಗಿ ಅಂತಂದ್ರೆ ನಾನು ಕಂಪ್ಲೇಂಟ್ ಮಾಡಿದೆ.
ಆಯ್ತು.
ನಿಮಗೆ ಒಂದು ಮಾಹಿತಿ ಕೊಟ್ಟರು, ನಿಮಗೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಉಳಿಕೆಯನ್ನು ನಾಲ್ಕು ಸಾವಿರ ಕೊಟ್ರಿ.
ಹಾ
ನೀವು ಎನ್ಕ್ವೈರಿ ಮಾಡಿದ್ರೆ ಇಡೀ ಸಾವಿರ ಕೊಟ್ಟು ಎನ್ಕ್ವೈರಿ ಮಾಡಿದ್ರೆ ಸರ್, ರಿಜಿಸ್ಟರ್ ಬುಕ್ ಕೂಡ ಮೂವತ್ತು ಸಾವಿರ ಅಂತ ಬರೆದಿದ್ದಾರೆ.
ಹಾ.
ಈ ಚೆಕ್ ಅಲ್ಲೇ ಒಂದು ಸೀಟ್ ಮಾತ್ರ ಕೊಟ್ಟಿದ್ದಾರೆ, ಬ್ಯಾಲೆನ್ಸ್ ಚೆಕ್ ಕೊಟ್ಟಿಲ್ಲ. ನೀವು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು.
ನೀವು ಆರ್ ಟಿ I R T ಮೇಲೆ ತಗೋತೀನಿ ಅಂತ ಹೇಳಿದ್ರು.
ಹಾ ಸರ್, ಇದು ಕೊಟ್ಟು ಸರ್. ಸರ್, ಈಗ ನಮಗೆ ಬರವಣಿಗೆ ಮುಖಾಂತರ ದಾಖಲೆಗಳಿಲ್ಲ, ಬರವಣಿಗೆ ಕೊಟ್ಟಾಗತ್ತಲ್ವಾ?
ಅದೇ ಈಗ ನಾವು ನಾವು ನೀವು ಬಂದಾಗ ಆರ್ ಟಿ I ಕೇಳಿದ್ರಿ, ನಾವು ಮೂರು ಗಂಟೆ ಟೈಮ್ ಇದೆ ಕೊಡ್ತೀನಿ ಅಂತ ಹೇಳಿದ್ರೆ, ಈ ಕಡೆ ಶೀಟ್ ಆ ಕಡೆ ಶೀಟ್ ಕೊಟ್ಟ ಮೇಲೆ ಅಲ್ಲಿ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ತಿರ್ಗಾ ಅದೇ ಗ್ರಾಮ ಮಾಡಿದೆ.
ಹೌದು ಸರ್, ಹೌದು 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 ಸರ್, ಹಾ ಹಾ ಈ ಬರವಣಿಗೆ ಕ್ರಮ ತಗೋತೀರಾ ಅಂತ ಇಲ್ಲಿದೆ ಬರವಣಿಗೆ, ಇಲ್ಲಿ ರಿಜಿಸ್ಟರ್ ಬರವಣಿಗೆ ಹಾಕಿದ್ದಾರೆ.
ಖಂಡಿತ ಯಾವ ಬರವಣಿಗೆ? ನೋಡಿ, ಊರಲ್ಲಿ.
ಇಲ್ಲಿ ಬರ ವಿಚಾರ ಸಂಬಂಧಪಟ್ಟ ಎರಡು ಕಂಪ್ಲೇಂಟ್ಗಳನ್ನ ಸಾಹೇಬ್ ಅವರು ತಂದ್ಕೊಟ್ಟಿದ್ದೀನಿ ನೋಡಿ ಸರ್. ನಿಮಗೂ ಒಂದು ಬಂದಿದೆ. ಕುರುಳಿ ನಮ್ಮ ಕಡೆಗಲ್ ಗ್ರಾಮ, ಕುರುಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಸಂಬಂಧಪಟ್ಟಂಗೆ.